ಜ್ಞಾನೋಕ್ತಿಗಳು 18ನೇ ಅಧ್ಯಾಯ 10ನೇ ವಚನ. ಯೆಹೋವನ ನಾಮವು ಬಲವಾದ ಬುರುಜು, ಶಿಷ್ಟನು ಅದರೊಳಕ್ಕೆ ಓಡಿ ಹೋಗಿ ಭದ್ರವಾಗಿರುವನು. ಭಕ್ತನಾದಂಥ ಸೊಲೊಮೋನನು ಅವನ ಜೀವಿತದಲ್ಲಿ ಎಷ್ಟೋ ಐಶ್ವರ್ಯವಿತ್ತು, ಎಷ್ಟೋ ಕಾರ್ಯಗಳು ಅವನ ಜೀವಿತದಲ್ಲಿತ್ತು, ಎಷ್ಟೋ ಸಂಗತಿಗಳು ಅವನ ಜೀವಿತದಲ್ಲಿ ಸಮೃದ್ಧಿಕರವಾಗಿ ನಡೀತಾ ಇತ್ತು. ಬಹಳ ಐಶ್ವರ್ಯವಂತ, ಬಹಳ ಜ್ಞಾನ ಇದೆ, ಬಹಳ ತಿಳುವಳಿಕೆ ಇದೆ. ಅವನಿಗೆ ಆಲೋಚನೆ ಕೊಡುವಂಥ ಆಲೋಚನಾಕಾರರಿದ್ರು, ಮಂತ್ರಿಗಳಿದ್ರು, ದೊಡ್ಡ ದೊಡ್ಡ ಅಧಿಕಾರಿಗಳು ಅವನ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ರು, ಸೈನ್ಯಾಧಿಕಾರಿಗಳಿದ್ರು, ಸೈನ್ಯವೂ ಇತ್ತು. ಅವನಂಥ ರಾಜನು ಹಿಂದೆನೂ ಇರಲಿಲ್ಲ, ಅವನಂಥ ಜ್ಞಾನಿ ಹಿಂದೆನೂ ಇರಲಿಲ್ಲ, ಮುಂದೆಯೂ ಇರಲಿಲ್ಲ. ಅಂತ ಅದ್ಭುತವಾದಂಥ ಜ್ಞಾನಿ ಬರೀತಾ ಇದ್ದಾನೆ, ಯೆಹೋವನ ನಾಮವು ಬಲವಾದ ಬುರುಜು. ಅದರ ಅರ್ಥ ಏನಂತಂದ್ರೆ, ಸೊಲೊಮೋನನು ಹೇಳ್ತಾ ಇರುವಂಥದ್ದು, ನನಗೆ ಜ್ಞಾನವಿದ್ದರೆ ಏನು, ಜ್ಞಾನ ಕೊಡುವವನು ನನ್ನ ಜೊತೆ ಇಲ್ಲದೆ ಹೋದ್ರೆ. ನನಗೆ ಐಶ್ವರ್ಯವಿದ್ದರೆ ಏನು, ನನಗೆ ಆ ಐಶ್ವರ್ಯ ಕೊಟ್ಟವನು ನನ್ನ ಜೊತೆ ಇಲ್ಲದೆ ಹೋದ್ರೆ. ನನಗೆ ವಿವೇಕ ಇದ್ರೆ ಏನು, ನನಗೆ ಆ ವಿವೇಕ ಕೊಟ್ಟಂತ ದೇವರು ನನ್ನ ಜೊತೆ ಇಲ್ಲದೆ ಹೋದ್ರೆ. ನನ್ನಲ್ಲಿ ಸೈನ್ಯದ ಅಧಿಕಾರಿಗಳಿದ್ರೆ ಏನು, ಆ ಸೈನ್ಯಾಧಿಪತಿ ಇಲ್ಲದೆ ಹೋದ್ರೆ. ನನಗೆ ರಾಜ ಸಿಂಹಾಸನ ಇದ್ರೆ ಏನು, ಆ ಸಿಂಹಾಸನವನ್ನು ಏರ್ಪಡಿಸಿದವನು ನನ್ನ ಜೊತೆ ಇಲ್ಲದೆ ಹೋದ್ರೆ. ನನಗೆ ಬೇಕು ಬೇಕಾದ ಹಾಗೆ ಹಣ ಇದ್ರೆ ಏನು, ಎಲ್ಲವುಗಳನ್ನು ಹತೋಟಿಯಲ್ಲಿಟ್ಟುಕೊಂಡಿರುವಂಥ ದೇವರಿಲ್ಲದೆ ಹೋದರೆ. ಹಾಗಾದರೆ ಜ್ಞಾನೋಕ್ತಿಗಳಲ್ಲಿ ಸೊಲೊಮೋನನು ಎಷ್ಟು ಜ್ಞಾನ ಸಂಪಾದಿಸಿಕೊಂಡ್ರು, ವಿವೇಕ ಸಂಪಾದಿಸಿಕೊಂಡ್ರು, ಐಶ್ವರ್ಯ ಸಂಪಾದಿಸಿಕೊಂಡ್ರು, ಇವನು ಹೇಳ್ತಾ ಇದ್ದಾನೆ, ಯೆಹೋವನ ನಾಮವೇ ಬಲವಾದ ಬುರುಜು, ಆತನ ನಾಮ ಶ್ರೇಷ್ಠವಾದ ನಾಮ. ಅವರ ತಂದೆಯಾದಂಥ ದಾವೀದನು ರಾಜನಾಗುವುದಕ್ಕಿಂತ ಮುಂಚೆ ಗೊಲ್ಯಾತನ ಮುಂದೆ ಹೋಗುವಾಗ ಗೊಲ್ಯಾತನಿಗೆ ಹೇಳ್ತಾರೆ, ನೀನಾದರೂ ಶಕ್ತಿ ಬಲಗಳಿಂದ ಬರ್ತಾ ಇದೀಯಾ, ಕತ್ತಿ ಈಟಿ ಬರ್ಜಿಗಳಿಂದ ನನ್ನ ಜೊತೆ ಬರ್ತಾ ಇದೀಯಾ, ನಾನಾದರೂ ಯೆಹೋವನ ನಾಮದೊಡನೆ ನಿನ್ನ ಬಳಿಗೆ ಬರ್ತಾ ಇದ್ದೇನೆ. ಸೊಲೊಮೋನನಿಗೆ ಚೆನ್ನಾಗಿ ಗೊತ್ತಿತ್ತು, ನನ್ನ ತಂದೆ ಗೊತ್ತಿರುವಂಥ ಆ ನಾಮ, ನನ್ನ ತಂದೆ ಆರಾಧಿಸಿದಂಥ ಆ ನಾಮ, ನನ್ನ ತಂದೆ ಸ್ತುತಿಸಿದಂಥ ಆ ನಾಮ, ನನ್ನ ತಂದೆ ಕೊಂಡಾಡಿದಂಥ ಆ ನಾಮ ಅತಿ ಶ್ರೇಷ್ಠವಾದ ನಾಮ. ಆ ನಾಮವನ್ನು ಇಟ್ಕೊಂಡ್ರೆ ನನಗೆ ಬಲವಾದ ಬುರುಜು ಅದೇ, ನನಗೆ ಶ್ರೇಷ್ಠವಾದ ಬುರುಜು ಅದೇ, ನನಗೆ ರಕ್ಷಣೆ ಅದೇ ಅಂತ ಹೇಳಿ ಅವನು ಓಡತೊಡಗಿದ. ಅವನು ಹೇಳ್ತಾನೆ, ನಾವು ಶಿಷ್ಟನದ್ರೊಳಕ್ಕೆ ಓಡಿ ಹೋಗಿ ಭದ್ರವಾಗಿರುವನು. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಕೂಡ, ನಮ್ಮ ಜೀವಿತದಲ್ಲಿ ಕೂಡ ನಮಗೆ ದೇವರ ನಾಮವೇ ಶ್ರೇಷ್ಠವಾದ ನಾಮ, ದೇವರ ನಾಮ ಬಲವಾದ ನಾಮ, ದೇವರ ನಾಮ ಶ್ರೇಷ್ಠವಾದ ನಾಮ, ದೇವರ ನಾಮ ಅದ್ಭುತಕರವಾದ ನಾಮ, ದೇವರ ನಾಮ ಮಹಿಮೆಯುಳ್ಳ ನಾಮ. ಆ ನಾಮದ ಒಡನೆ, ಆ ನಾಮದೊಂದಿಗೆ ನಾವೆಲ್ಲರೂ ಓಡಬೇಕಾಗಿದೆ.
ಹಾಗಾಗಿ ನಾವು ಈ ಸಂದರ್ಭದಲ್ಲಿ ದೇವರಿಗೆ ಭಯಪಟ್ಟವರಾಗಿ, ದೇವರ ನಾಮವು ಬಲವಾದ ಬುರುಜು. ನಮಗೆ ಈ ಲೋಕ ಶಾಶ್ವತವಾದದ್ದಲ್ಲ. ಈ ಲೋಕ ಕೆಟ್ಟು ಹೋಗಿದೆ. ಈ ಲೋಕ ಸ್ವಾರ್ಥದಿಂದ ತುಂಬಿದೆ. ಈ ಲೋಕ ಕೆಟ್ಟ ಜನರಿಂದ ತುಂಬಿ ಹೋಗ್ತಾ ಇದೆ. ಈ ಲೋಕದಲ್ಲಿ ಪಾಪಗಳು ತುಂಬಿ ಹೋಗಿದೆ. ಈ ಲೋಕದಲ್ಲಿ ನಮ್ಮನ್ನು ದೇವರಿಂದ ಸೆಳೆಯುವಂಥ ಸಂಗತಿಗಳು ಬಹಳಷ್ಟು ಇರುವುದರಿಂದ ನಾವು ಓಡಿ ಹೋಗಿ ದೇವರ ಸಮ್ಮುಖ ಸೇರಬೇಕು. ಓಡಿ ಹೋಗಿ ದೇವರ ಸಮ್ಮುಖ ಸೇರಬೇಕು. ಯಾಕಂದ್ರೆ ಈ ಲೋಕದಲ್ಲಿ ಇರುವಷ್ಟು ಕಾಲ ಲೋಕ ಪ್ರಾಪಂಚಿಕತನದಿಂದ ತುಂಬಿದೆ, ಲೋಕ ಸ್ವಾರ್ಥದಿಂದ ತುಂಬಿದೆ, ಲೋಕ ಪಾಪಗಳಿಂದ ತುಂಬಿದೆ, ಲೋಕ ಕೆಟ್ಟತನದಿಂದ ತುಂಬಿದೆ, ಲೋಕ ನಾಶನದಿಂದ ತುಂಬಿದೆ. ಇದೆಲ್ಲದರಿಂದ ಬಿಡಿಸಿಕೊಂಡವರಾಗಿ ನಾವು ದೇವರ ಸಮ್ಮುಖಕ್ಕೆ ಓಡಿ ಹೋಗ್ಬೇಕು. ದೇವರ ನಾಮದ ಬಳಿಗೆ ಓಡಿ ಹೋಗ್ಬೇಕು. ಅವರ ನಾಮವೇ ಶಾಶ್ವತ ನಾಮ, ಅವರ ನಾಮವೇ ಶ್ರೇಷ್ಠವಾದ ನಾಮ, ಅವರ ನಾಮವೇ ಉನ್ನತವಾದ ನಾಮ, ಅವರ ನಾಮವೇ ಅದ್ಭುತವಾದ ನಾಮ, ಅವರ ನಾಮ ಅತಿಶಯವಾದ ನಾಮ. ಆದ್ದರಿಂದ ಅವರ ನಾಮದ ಬಳಿಗೆ ನಾವು ಓಡಿ ಹೋಗುವಾಗ, ಅವರ ಹೆಸರಿನ ಬಳಿಗೆ ನಾವು ಓಡಿ ಹೋಗುವಾಗ, ಅವರ ಹೆಸರಿನಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೆಯುತ್ತೆ. ಹಾಗಾಗಿ ನಮಗೆ ರಕ್ಷಣೆ, ನಮಗೆ ಆದರಣೆ ದೇವರ ವಾಕ್ಯದಿಂದ. ಆ ವಾಕ್ಯದ ಬಳಿಗೆ ನಾವು ಓಡಿ ಹೋಗೋಣ, ದೇವರ ವಾಕ್ಯದಲ್ಲಿ ಜೀವಿಸೋಣ, ದೇವರ ಸಾನ್ನಿಧ್ಯದಲ್ಲಿ ಜೀವಿಸೋಣ. ಅದೇ ನಮಗೆ ರಕ್ಷಣೆ, ಅದ್ಭುತ, ಅತಿಶಯ. ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ದೇವರನ್ನ ಪ್ರೀತಿಸ್ತಾ ಆತನ